ಸುದ್ದಿ ಬಿಡುಗಡೆ ಪತ್ರಿಕೆಯ ವಿಶೇಷವಾಗಿ ಬೆಳ್ತಂಗಡಿಯ ಶಾಸಕರಾಗಿರುವಂಥ ಹರೀಶ್ ಪೂಂಜರವರು, ಅವರು ಶಾಸಕರಾಗುವ ಮೊದಲು ಮತ್ತು ಆ ನಂತರ ಕೂಡ ಅವರ ಪರವಾಗಿ ಅವರ ಅಭಿವೃದ್ಧಿ ಪರ ಕಾರ್ಯಚಟುವಟಿಕೆಗಳನ್ನು ಬಹಳಷ್ಟು ವಿಸ್ತೃತವಾಗಿ ವರದಿಯನ್ನು ಪ್ರಕಟಿಸ್ತಾ ಇದೆ. ಮೊನ್ನೆ ಬೆಳ್ತಂಗಡಿ ತಾಲೂಕಿನ ಕಳೆಂಜ ಗ್ರಾಮದಲ್ಲಿ ಅರಣ್ಯ ಪ್ರದೇಶದಲ್ಲಿ ಒಂದು ಮನೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಮನೆಯನ್ನು ತೆರವು ಮಾಡುವಂಥ ಘಟನೆ ನಡೆಯಿತು. ಶಾಸಕರಾದ ಹರೀಶ್ ಪೂಂಜರವರ ನೇತೃತ್ವದಲ್ಲಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಶಾಸಕರೆಲ್ಲ ಸೇರಿ ಪ್ರತಿಭಟನೆ ಮಾಡುವಂಥ ಕೆಲಸ ಅಲ್ಲಿ ಆಗಿತ್ತು. ಆ ಸಂದರ್ಭದಲ್ಲಿ ಕೂಡ ಸುದ್ದಿ ಬಿಡುಗಡೆ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮ ಅವರ ಪ್ರತಿಭಟನೆಗೆ ಬೆಂಬಲವನ್ನು ಕೊಟ್ಟಿದೆ. ಆ ಸಂತ್ರಸ್ತರು ಯಾರಿದ್ದಾರೆ ಅವರಿಗೆ ಕೂಡ ಬೆಂಬಲವನ್ನು ಕೊಟ್ಟಿದೆ. ಅದೇ ರೀತಿ ಅದರ ಮುಂದುವರಿದ ಭಾಗವಾಗಿ ಮೊನ್ನೆ ಕಳೆಂಜ ಗ್ರಾಮ ಪಂಚಾಯತ್ಗೆ ಅರಣ್ಯ ಇಲಾಖೆಯವರು ಒಂದು ನೋಟಿಸನ್ನು ಕೊಟ್ಟಿದ್ದರು. ಕಳೆಂಜ ಭಾಗದಲ್ಲಿ ಒತ್ತುವರಿದಾರರಾಗಿ ಯಾರಿದ್ದಾರೆ 94 ಮನೆಯವರು, ಅವರಿಗೆ ಸರ್ಕಾರದಿಂದ ಯಾವ ರೀತಿಯ ಸವಲತ್ತುಗಳು ಈವರೆಗೆ ಸಿಕ್ಕಿದೆ, ಬೇರೆ ಬೇರೆ ಮಾಹಿತಿ ಬೇಕು ಅನ್ನುವಂಥದ್ದನ್ನು ವಿವರ ಕೇಳಿದರು. ಆ ನೋಟಿಸನ್ನು ಮಾಹಿತಿ ಹಕ್ಕು ಆಧಾರದಲ್ಲಿ ಪಡ್ಕೊಂಡು ನಾವು ಪತ್ರಿಕೆಯಲ್ಲಿ ವರದಿಯನ್ನು ಪ್ರಕಟ ಮಾಡಿದ್ದೆವು. ಬೆಳ್ತಂಗಡಿ ಸುದ್ದಿ ಬಿಡುಗಡೆ ಪ್ರಥಮ ಪುಟದಲ್ಲಿ ಆ ವರದಿ ಪ್ರಕಟ ಆಗಿತ್ತು. ಅಲ್ಲಿಯ ಸಂತ್ರಸ್ತರಿಗೆ ಕೂಡ ಗೊತ್ತಿಲ್ಲದಂಥ ಮಾಹಿತಿ, ಬೆಳ್ತಂಗಡಿಯ ಶಾಸಕರಿಗೂ ಗೊತ್ತಿಲ್ಲದಂಥ ಮಾಹಿತಿಯ ಪತ್ರಿಕೆಗೆ ಸಿಕ್ಕಿದಾಗ ನಾವು ಅದನ್ನು ಒಂದು ಪತ್ರಿಕಾ ಮಾಧ್ಯಮವಾಗಿ ಯಥಾವತ್ ವರದಿಯನ್ನು ಪ್ರಕಟ ಮಾಡಿದ್ದೆವು. ಆ ವರದಿಯ ಬಳಿಕ ವರದಿಯನ್ನು ಪ್ರಕಟಿಸುವ ಸಂದರ್ಭದಲ್ಲಿ ಕೂಡ ನಾವು ಶಾಸಕರ ಹತ್ರ ಅಭಿಪ್ರಾಯವನ್ನು ಕೇಳಿದ್ದೆವು. ಅವರು ತಿಳಿಸಿದ್ರು, ನಾನು ಆ ಬಗ್ಗೆ ತಿಳ್ಕೊಳ್ತೇನೆ, ನನಗೆ ಮಾಹಿತಿ ಇಲ್ಲ, ನಾನು ತಿಳ್ಕೊಂಡು ನಿಮಗೆ ಹೇಳ್ತೇನೆ ಅಂತ ಹೇಳಿದರು. ಒತ್ತುವರಿದಾರರ ಮಾಹಿತಿಯನ್ನು ಇಲಾಖೆ ಕೇಳಿದೆ ಅಂತೇಳಿ ಗೊತ್ತಾದ ಕೂಡಲೇ ಆ ಸಂತ್ರಸ್ತರು ಕೂಡ ಭಾಳಷ್ಟು ಭಯಪಟ್ಟು ನಮಗೆ ಪತ್ರಿಕೆಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಸುದ್ದಿ ಚಾನೆಲ್ಗೆ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ನಾವು ವರದಿ ಮಾಡಿದಾಗ ಆ ನಂತರ ಆ ಸುದ್ದಿಯ ವರದಿಯ ಫಲಶ್ರುತಿಯಾಗಿ ಮಾನ್ಯ ಗೌರವಾನ್ವಿತ ಹರೀಶ್ ಪೂಂಜಾ ಅವರು ಕಳೆಂಜ ಭಾಗದ ಎಲ್ಲ ಸಂತ್ರಸ್ತರ ಸಭೆಯನ್ನು ಅಲ್ಲಿನ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ನಡೆಸಿದರು. ಆದರೆ ಆ ಸಭೆಯಲ್ಲಿ ಸಂತ್ರಸ್ತರ ಪರವಾಗಿ ಮಾತನಾಡುವ ಬದಲು ಮಾನ್ಯ ಶಾಸಕರು ವರದಿ ಮಾಡಿರುವಂಥ ಪತ್ರಿಕೆಯನ್ನೇ ಹಿಗ್ಗಾಮುಗ್ಗ ಟೀಕಿಸಿದ್ದು ಮಾತ್ರ ಅಲ್ಲದೆ ಕಳೆಂಜ ಗ್ರಾಮಸ್ಥರು ಮಾತ್ರ ಅಲ್ಲ, ಬೆಳ್ತಂಗಡಿ ತಾಲೂಕಿನ ಜನರಿಗೆ ಸುದ್ದಿ ಬಿಡುಗಡೆ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅಂತ ಕರೆಯನ್ನು ಕೊಟ್ಟರು. ಜೊತೆಗೆ ಅರಣ್ಯ ಇಲಾಖೆಯವರೊಟ್ಟಿಗೆ ಕಮಿಷನ್ ತಗೊಂಡು ನೀವು ಪತ್ರಿಕೆ ನಡೆಸಿದ್ದೀರಿ, ನೀವು ಒಂದು ಕಮಿಷನ್ ಏಜೆಂಟ್ ಪತ್ರಿಕೆ ಅನ್ನುವಂಥ ಆರೋಪವನ್ನು ಕೂಡ ಮಾನ್ಯ ಹರೀಶ್ ಪೂಂಜಾ ಅವರು ಮಾಡಿದರು. ಆ ಸಭೆಯಲ್ಲಿ ನಾವಿದ್ದೆವು. ನಾವು ಅದನ್ನು ಅದಲ್ಲ, ನಾವು ಇಲಾಖೆಯಿಂದ ಪಡ್ಕೊಂಡಂಥ ಮಾಹಿತಿ ಅಂತ ಹೇಳೋದನ್ನು ಹೇಳಿದರೂ ಕೂಡ ಕೇಳದೆ ಬೆದರಿಕೆಯನ್ನು ಒಡ್ಡಿ ಈ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅಂತ ಹೇಳಿದ್ದು ಮಾತ್ರ ಅಲ್ಲದೆ ಅಲ್ಲಿರುವಂಥ ಸಭೆಯಲ್ಲಿರುವಂತಹ ಗ್ರಾಮಸ್ಥರನ್ನು ಒಂದು ರೀತಿ ಪ್ರಚೋದಿಸುವಂಥ ಕೆಲಸವನ್ನು ಮಾನ್ಯ ಹರೀಶ್ ಪೂಂಜಾ ಅವರು ಮಾಡಿದ್ದಾರೆ. ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನು ದಮನಿಸಿ ಪತ್ರಕರ್ತರಿಗೆ, ಆ ಪತ್ರಿಕಾ ಸಂಸ್ಥೆಯಲ್ಲಿ ದುಡಿಯುವವರಿಗೆ ಬೆದರಿಸಿ ನಿಮ್ಮ ಪತ್ರಿಕೆಯನ್ನು ಯಾರು ಓದಬಾರ್ದು, ನಿಮ್ಮ ಪತ್ರಿಕೆಗೆ ಜಾಹೀರಾತು ಕೊಡಬಾರ್ದು ಅನ್ನುವಂಥ ಕರೆಯನ್ನು ಹರೀಶ್ ಪೂಂಜರವರು ಕೊಟ್ಟಿದ್ದಾರೆ.
ಆ ಘಟನೆ ನಮಗೆಲ್ರಿಗೂ, ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡುತ್ತಿರುವಂಥ ಎಲ್ರಿಗೂ ಭಯವನ್ನು ಉಂಟು ಮಾಡಿದೆ. ನಮಗೆ ಅವರ ಒಂದು ನಡೆ ನೋವುಂಟು ಮಾಡಿದೆ. ಆ ಸಂದರ್ಭದಲ್ಲಿ ನಾವು ಸಹಜವಾಗಿ ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘದಲ್ಲಿ ಸದಸ್ಯರಾಗಿರುವಂಥ ಸುದ್ದಿ ಬಿಡುಗಡೆಯ ಮಂಜುನಾಥ ರೈಗಳು ಮತ್ತು ಜಾರ ಪೂಜಾರಿ ಅವರು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಶಾಸಕರು ಪತ್ರಿಕಾ ಸ್ವಾತಂತ್ರ್ಯವನ್ನು ದಮನಿಸಿ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅಂತ ಕರೆ ಕೊಟ್ಟು ನಮ್ಮ ಮೇಲೆ ಒಂದು ಹಲ್ಲೆಗೆ ಪ್ರಚೋದಿಸುವಂಥ ವ್ಯವಸ್ಥಿತ ಷಡ್ಯಂತ್ರವನ್ನು ಖಂಡಿಸಬೇಕು. ಜೊತೆಗೆ ಶಾಸಕರು ಕ್ಷಮೆಯಾಚಿಸುವಂತೆ ಮಾಡಬೇಕು. ಅದರೊಟ್ಟಿಗೆ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡುವಂಥ ಎಲ್ಲ ವರದಿಗಾರರಿಗೆ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥ ನಿರ್ಣಯವನ್ನು ಮಾಡಬೇಕು ಅಂತೇಳಿ ನಾವು ಆಗ್ರಹಿಸಿದ್ದೇವೆ. ಅದರ ಪ್ರತಿಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೂ ಕಳಿಸಿದ್ದೇವೆ. ಇವತ್ತು ಕೂಡ ಈ ಪತ್ರಿಕಾಗೋಷ್ಠಿ ಮುಗಿದ ತಕ್ಷಣ ಅಧಿಕೃತವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅವರ ಮೂಲಕ ಮತ್ತು ಅಧ್ಯಕ್ಷರ ಮೂಲಕ ನಾವು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಆ ಮನವಿಯನ್ನು ಕೊಡಲಿಕ್ಕಿದ್ದೇವೆ. ಒಂದು ಪ್ರತಿಯನ್ನು ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಅವರಿಗೆ ಕಳಿಸಿದ್ದೇವೆ. ಮತ್ತು ಯಾವುದೇ ರಾಜಕೀಯ ಪಕ್ಷದ ಪರ ಅಥವಾ ವಿರೋಧ ಸುದ್ದಿ ಬಿಡುಗಡೆ ಪತ್ರಿಕೆ ಕೆಲಸ ಮಾಡುವುದಿಲ್ಲ. ಯಾವುದೇ ರಾಜಕೀಯ ಪಕ್ಷದ ವಿರೋಧ ನಾವಲ್ಲ. ಆದರೂ ಮಾನ್ಯ ಶಾಸಕರು ಒಬ್ಬರು ಪಕ್ಷದ ಪ್ರತಿನಿಧಿ ಕೂಡ ಆಗಿರೋದ್ರಿಂದ ಅವರ ಈ ನಡೆಯ ಬಗ್ಗೆ ಖಂಡಿಸಬೇಕು, ಅವರಿಗೆ ತಿಳುವಳಿಕೆ ಹೇಳಬೇಕು, ಅವರ ನಡೆಯನ್ನು ಖಂಡಿಸಿದರ ಜೊತೆಗೆ ನಮಗೆ ರಕ್ಷಣೆ ಕೊಡಬೇಕು ಅಂತೇಳಿ ತಿಳಿಸುವುದಕ್ಕೋಸ್ಕರ ಪಕ್ಷದ ರಾಜ್ಯಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಮತ್ತು ಹಾಲಿ ಸಂಸತ್ ಅಭ್ಯರ್ಥಿ ಆಗಿರುವಂಥ ಬ್ರಿಜೇಶ್ ಚೌಟ್ರವರಿಗೆ ಕೂಡ ನಾವು ವಾಟ್ಸಪ್ ಮೂಲಕ ಮನವಿಯನ್ನು ಸಲ್ಲಿಸಿದ್ದೇವೆ. ಹಾಗಾಗಿ ನಮ್ಮೆಲ್ಲ ಈ ಬೇಡಿಕೆಗೆ ಪತ್ರಕರ್ತರ ಸಂಘ ಕೂಡ ಬೆಂಬಲ ಕೊಡಬೇಕು. ಮಾನ್ಯ ಹರೀಶ್ ಪೂಂಜಾರವರ ನಡೆಯನ್ನು ಖಂಡಿಸಬೇಕು, ಅವರು ಕ್ಷಮೆಯಾಚಿಸುವಂತೆ ಮಾಡಬೇಕು ಮತ್ತು ನಮಗೆ ಪತ್ರಕರ್ತರಿಗೆ, ಸಿಬ್ಬಂದಿಗಳಿಗೆ ರಕ್ಷಣೆ ಕೊಡುವಂತೆ ತಾವು ವ್ಯವಸ್ಥೆ ಮಾಡಬೇಕು ಅಂತ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರ ಮೂಲಕ ಮತ್ತು ಜನಪ್ರತಿನಿಧಿಗಳ ಮೂಲಕ ನಾವು ಬೇಡಿಕೊಳ್ಳಲಿಕ್ಕೆ ಇಷ್ಟಪಡ್ತೇವೆ. ಭುವನೇಂದ್ರ ನ್ಯೂಸ್ ಎಡಿಟರ್ ಸಭೆಯಲ್ಲಿದ್ದರು. ಅದರ ವಿಚಾರಗಳು ಕೂಡ ಎಲ್ಲ ಅವರಿಗೆ ಗೊತ್ತಿದೆ. ಏನಾದರೂ ಪ್ರಶ್ನೆಗಳನ್ನು ಇದ್ದರೆ ಕೇಳ್ಬೋದು. ಮತ್ತು ಇಡೀ ಸಭೆಯಲ್ಲಿ ಹರೀಶ್ ಪೂಂಜರವರು ಪತ್ರಿಕೆಯನ್ನು ಯಾವ ರೀತಿ ತರಾಟೆಗೆ ಎತ್ಕೊಂಡ್ರು, ಯಾವ ರೀತಿ ಬೆದರಿಕೆ ಹಾಕಿದ್ರು ಅನ್ನುವಂಥ ವಿಡಿಯೋ ನಮ್ಮಲ್ಲಿದೆ. ಇವತ್ತಿಗೂ ನಾವು ಸ್ಪಷ್ಟಪಡಿಸ್ತೇವೆ, ಯಾವುದೇ ವೈಯಕ್ತಿಕ ಕಾರಣ ಆಗಲಿ, ಯಾವುದೇ ರಾಜಕೀಯ ಪಕ್ಷದ ಪರ ವಿರೋಧ ಆಗಲಿ ಈ ಘಟನೆಯಲ್ಲಿ ಇಲ್ಲ. ಆದರೆ ಸುದ್ದಿ ಬಿಡುಗಡೆ ವರದಿಯನ್ನೇ ವಿರೋಧಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಶಾಸಕರ ಆ ರೀತಿ, ಅದು ಕೂಡ ಒಬ್ಬರು ಶಾಸಕರಾಗಿ, ಒಬ್ಬರು ವಕೀಲರಾಗಿ ಆ ಗ್ರಾಮಸ್ಥರನ್ನು ಸೇರಿಸಿ ಆ ರೀತಿ ಮಾಡಿರುವುದಕ್ಕೆ ನಮಗೆ ನೋವಾಗಿದೆ. ಅದಕ್ಕೋಸ್ಕರ ನಾವು ಪತ್ರಿಕಾ ಮಾಧ್ಯಮದ ಮುಂದೆ ಅನಿವಾರ್ಯವಾಗಿ ಬರಬೇಕಾಗಿದೆ. ಅನ್ನುವಂಥದ್ದು ನಮ್ಮ ನಿಲುವೇ, ಅದರಲ್ಲಿ ನಾವು ಹಿಂದೆ ಸರಿಯುವುದಿಲ್ಲ. ಅವರನ್ನು ಒಕ್ಕಾಲೆಬ್ಬಿಸಿ ಅವರಿಗೆ ತೊಂದರೆ ಮಾಡಬಾರ್ದು ಅನ್ನುವಂಥದ್ದು ನಮ್ಮದು ಆಗ್ರಹವೇ. ಆದರೆ ನಾವೇನು ಒಂದು ಮಾಧ್ಯಮವಾಗಿ ಕೆಲಸ ಮಾಡುವಂಥವ್ರು. ಮೊನ್ನೆ ಅಲ್ಲಿ ಹರೀಶ್ ಪೂಂಜರವರು ಸಭೆ ಮಾಡುವಾಗ ಅವರು ಸಂತ್ರಸ್ತರಿಗೆ ನ್ಯಾಯ ಕೊಡಿಸಬೇಕನ್ನುವುದಕ್ಕಿಂತಲೂ ಕೂಡ ಅವರ ಸಿಂಗಲ್ ಅಜೆಂಡಾ ಇದ್ದದ್ದು ಸುದ್ದಿ ಬಿಡುಗಡೆಗೆ ಬೈಬೇಕು, ಸುದ್ದಿ ಬಿಡುಗಡೆಯನ್ನು ನಿಂದಿಸಬೇಕು, ಸುದ್ದಿ ಬಿಡುಗಡೆಯನ್ನು ಬಹಿಷ್ಕರಿಸಬೇಕು ಅನ್ನುವಂಥದ್ದು ಇತ್ತು. ಅದು ಇಡೀ ಸಭೆಯಿಂದಲೇ ಇತ್ತು. ಅವರು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಅಲ್ಲಿ ಜನರು ಮಾತಾಡದಿದ್ದಾಗ ಕೂಡ ಇವರೇ ಪ್ರಚೋದಿಸ್ತಾ ಇದ್ರು, ಮಾತಾಡಿ ಕೇಳಿ ಅಂತ ಹೇಳುವಂಥದ್ದು. ಅದನ್ನು ಮಾಡಬೇಡಿ ಅಂತ ಹೇಳುವಂಥದ್ದು. ನಾವು ಯಾರೂ ಅವರಿಗೆ ವಿರೋಧ ಮಾಡಲಿಲ್ಲ. ವೈಯಕ್ತಿಕವಾಗಿ ನಮಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಾವು ಅವರ ರಾಜಕೀಯ, ಅವರ ಜನಪ್ರತಿನಿಧಿ ವಿಚಾರಕ್ಕಿಲ್ಲ. ಅವರದ್ದು ಎಷ್ಟು ನ್ಯೂಸ್ ಬರ್ತದೆ.
ಸಭೆಯಲ್ಲಿ ಇದ್ದವರೇ, ಸಭೆಯಲ್ಲಿ ನಮ್ಮನ್ನು ಟೀಕೆ ಮಾಡಿದವರೇ, ನಾವು ಮರುದಿನ ನಾವು ಬೈತಾರೆ, ನಮ್ಮ ವಿಡಿಯೋ ದಾಖಲೆ ಅವರದ್ದು. ಅವರು ಹೇಳಿದ್ದಾರೆ, ಇಲ್ಲ ಪತ್ರಿಕೆಯಲ್ಲಿ ಬಂದ ವರದಿ ಸರಿಯಾಗಿದೆ ಅಂತ ಹೇಳಿ.
ಸರಿಯಾಗಿ ಅವರೊಟ್ಟಿಗೆ ವೇದಿಕೆ ಹಂಚಿಕೊಂಡವರೇ ಇಲ್ಲ, ನಮಗೆ ಸುದ್ದಿ ಬಿಡುಗಡೆ ವರದಿಯಿಂದಲೇ ಗೊತ್ತಾದ್ದು, ಸುದ್ದಿ ಬಿಡುಗಡೆ ವರದಿಯಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಬಹಿಷ್ಕಾರ ಹಾಕುವಂಥದ್ದಾಗಲಿಲ್ಲ. ಆ ನಂತರದ 2 ವಾರದ ಪತ್ರಿಕೆ ಜಾಸ್ತಿ ಮುದ್ರಣ ಆಗಿದೆ, ಜಾಸ್ತಿ ಸರ್ಕ್ಯುಲೇಷನ್ ಆಗಿದೆ. ಮತ್ತು ಮೊನ್ನೆ ವಾರದಲ್ಲಿ ನಮ್ಮ ಪ್ರಧಾನ ಸಂಪಾದಕರು ಬರೆದಿದ್ದಾರೆ, ಅಲ್ಲಿಯ ಪತ್ರಿಕೆಗಳಿಗಿಂತ 10 ಪಟ್ಟು ನಮ್ಮದು ಸರ್ಕ್ಯುಲೇಷನ್ ಇದೆ. ಅದು ನೀವು ಬೆಳ್ತಂಗಡಿಯಲ್ಲಿರುವಂಥ 300+ ಏಜೆಂಟ್ರ ಹತ್ರ ಕೇಳ್ಬೋದು. ನಾವೀಗ ಎಲ್ಲರ ಕಡೆಗೆ ಹೋಗ್ತಾ ಇದ್ದೇವೆ, 10 ಪಟ್ಟಲ್ಲ, ಕೆಲವು ಕಡೆ ನಮ್ಮ ಪ್ರತಿಸ್ಪರ್ಧಿ ಅಂತ ಹೇಳುವಂಥ ಪತ್ರಿಕೆಯ ಸರ್ಕ್ಯುಲೇಷನೇ ಇಲ್ಲ. ಅದನ್ನು ನಾವು ಅಭಿಮಾನದಿಂದ ಹೇಳಿಕೊಳ್ತೇವೆ, ನಮ್ಮದೇ ಇರುವಂಥದ್ದು. ಅವರದ್ದು ಇರುವಲ್ಲಿ 10 ಪಟ್ಟಲ್ಲ, 20 ಪಟ್ಟು ಜಾಸ್ತಿ ನಮ್ಮದಿದೆ. ಅವರ ಬಹಿಷ್ಕಾರದ ಕರೆಯನ್ನು ಕೇಳಿ ಪತ್ರಿಕೆಯನ್ನು ಯಾರು ಬಹಿಷ್ಕರಿಸಲಿಲ್ಲ, ಪತ್ರಿಕೆ ಬೇಡ ಅಂತ ಹೇಳಲಿಲ್ಲ, ಅಲ್ಲಿ ಜಾಹೀರಾತು ಕೊಡಬೇಡಿ ಅಂತ ಹೇಳಿದ್ದಾರೆ, ಜಾಹೀರಾತು ಕೊಡೋದು ಯಾರು ಬಾಕಿ ಮಾಡಲಿಲ್ಲ. ಅದರ ನಂತರ ಕೊಟ್ಟಿದ್ದಾರೆ, ಜಾಸ್ತಿ ಕೊಟ್ಟಿದ್ದಾರೆ, ಅದು ಬೇರೆ ವಿಚಾರ. ಆದರೆ ಆ ಪ್ರಯತ್ನ ಯಾಕೆ, ಅದರ ಉದ್ದೇಶ ಏನಿದೆ ಅಂತೇಳಿದರೆ, ಬೆಳ್ತಂಗಡಿಯಲ್ಲಿ ಪತ್ರಿಕಾ ದಿನಾಚರಣೆ ಆಯಿತು. ಆ ಪತ್ರಿಕಾ ದಿನಾಚರಣೆ ಶಾಸಕರು ಹೇಳಿದರು, ನಾನು ಎಲ್ಲ ಪತ್ರಕರ್ತರೊಟ್ಟಿಗೆ ನಾನಿದ್ದೇನೆ, ನಾನು ಶಾಸಕನಾಗಿ ನಿಮಗೆ ರಕ್ಷಣೆ ಕೊಡಲಿಕ್ಕೆ ಬದ್ಧನಿದ್ದೇನೆ, ಆದರೆ ಸುದ್ದಿ ಬಿಡುಗಡೆ ಪತ್ರಿಕೆ ಜನರ ದಾರಿ ತಪ್ಪಿಸಿದೆ ಅಂತ ಹೇಳಿದರು. ನಾವು ಆಗಲೂ ಕೇಳಿದ್ದೇವೆ, ಏನು ದಾರಿ ತಪ್ಪಿಸಿದ್ದೇವೆ ಹೇಳಿ, ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದೇವೆ, ವೈಯಕ್ತಿಕವಾಗಿ ಅವರ ಆಪ್ತರ ಹತ್ರ ಹೇಳಿದ್ದೇವೆ, ಬೆಳ್ತಂಗಡಿ ಜನರ ಹತ್ರ ಕೇಳಿದ್ದೇವೆ. ಸರಿ, ಸುದ್ದಿ ಬಿಡುಗಡೆ ಜನರ ದಾರಿ ತಪ್ಪಿಸ್ತಾ ಇದೆ ಅಂತ ಹೇಳಿದರೆ ಏನು ತಪ್ಪಿಸಿದೆ ಹೇಳಿ, ನಾವು ಸರಿ ಮಾಡಿಕೊಳ್ತೇವೆ, ನಾವು ಅದನ್ನು ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ. ಈಗ ನೀವು ಇಲ್ಲಿದ್ದವರು ಕೂಡ ಯಾರಾದರೂ ಒಂದು ಪತ್ರಿಕೆಯಲ್ಲಿ ನಿಮ್ಮ ವರದಿ ತಪ್ಪಾಗಿದೆ ಅಂತ ಹೇಳಿದರೆ ಅದು ಸತ್ಯ ಅಂತ ಆದರೆ ನಾವು ಅದನ್ನು ಒಪ್ಕೊಳ್ತೇವೆ. ಅದನ್ನು ಶಾಸಕರ ಹತ್ರ ಇನ್ನು ಅವರಿಗೆ ನಾವು ಕೇಳಿದರೆ ಅದಕ್ಕೆ ದಾಖಲೆ ಇರುವುದಿಲ್ಲ ಅಂತೇಳಿ ಪತ್ರಿಕೆಯಲ್ಲೇ ಪ್ರಕಟ ಮಾಡಿದ್ದೇವೆ. ಒಬ್ಬರು ಶಾಸಕರು ಓದಿ ಓದ್ತಾರಲ್ಲ, ಕೇಳಿದ್ದೇವೆ, ಸರ್ ಏನು ತಪ್ಪು ಮಾಡಿದ್ದೇವೆ ಹೇಳಿ. ಅವತ್ತಿನಿಂದ ಅವರು ಇದನ್ನು ಯಾಕೆ ಮಾಡ್ತಿದ್ದಾರೆ? ಪತ್ರಿಕೆಯನ್ನು ಓದಬೇಡಿ ಅಂತ ಯಾಕೆ ಕರೆ ಕೊಡ್ತಾರೆ? ಪತ್ರಿಕೆ ಜನರ ದಾರಿ ತಪ್ಪಿಸಿದೆ ಅಂತ ಯಾಕೆ ಕೊಡ್ತಾರೆ? ಮೊನ್ನೆ ಬಹಿರಂಗ ಸಭೆಯಲ್ಲಿ ಆ ಸಂತ್ರಸ್ತರ ಪರವಾಗಿ ನಿಲ್ಲುವ ಬದಲು ಪ್ರಾರಂಭದ ಭಾಷಣದಿಂದಲೇ ಅವರು ಯಾಕೆ ಸುದ್ದಿ ಬಿಡುಗಡೆಯನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ? ಅದಕ್ಕೆ ಅವರು ಉತ್ತರ ಕೊಡಬೇಕು.